ಕಳ್ಳಬಟ್ಟಿ ಸಾರಾಯಿ ಅಡ್ಡೆಯ ಮೇಲೆ ಅಧಿಕಾರಿಗಳು ದಿಢೀರ್ ದಾಳಿಯನ್ನ ನಡೆಸಿದ್ದಾರೆ. ಅಕ್ರಮ ಮದ್ಯವನ್ನ ವಶ ಪಡೆದಂತ ಕಂಬದೂರು ಅಬಕಾರಿ ಇಲಾಖೆ. ಕಳ್ಳಬಟ್ಟಿ ಸಾರಾಯಿ ಅಡ್ಡೆಯ ಮೇಲೆ ಅಧಿಕಾರಿಗಳು ದಿಢೀರ್ ದಾಳಿಯನ್ನ ನಡೆಸಿದ್ದಾರೆ. ಅಕ್ರಮ ಮದ್ಯವನ್ನು ವಶ ಪಡೆದಂತ ಕಂಬದೂರು ಅಬಕಾರಿ ಇಲಾಖೆ. ಮದ್ಯದ ಅಂಗಡಿ ಲೈಸೆನ್ಸ್ ಅನ್ನ ಪರಿಶೀಲಿಸಿದಂತ ಅಬಕಾರಿ ಅಧಿಕಾರಿಗಳು. ಕಂಬದೂರು police ಠಾಣೆಯಲ್ಲಿ 60ಕ್ಕೂ ಹೆಚ್ಚು ಪ್ರಕರಣ ದಾಖಲಾಗಿದೆ. ಕಳ್ಳಬಟ್ಟಿ ಸಾರಾಯಿ ಅಡ್ಡೆಯ ಮೇಲೆ ಅಧಿಕಾರಿಗಳು ದಿಢೀರ್ ದಾಳಿಯನ್ನ ನಡೆಸಿದ್ರು. ಅಕ್ರಮವಾಗಿ ಮದ್ಯವನ್ನ ವಶ ಪಡೆದುಕೊಂಡಿದ್ದಾರೆ ಕಂಬದೂರು ಅಬಕಾರಿ ಇಲಾಖೆಯವರು. ಮದ್ಯದ ಅಂಗಡಿಯ ಒಂದು ಲೈಸೆನ್ಸ್ ಅನ್ನ ಕೂಡ ಪರಿಶೀಲನೆ ನಡೆಸಿದ್ದಾರೆ. ಅಬಕಾರಿ ಇಲಾಖೆಯ ಒಂದು ಅಧಿಕಾರಿಗಳು ದಿಢೀರ್ ದಾಳಿಯನ್ನ ನಡೆಸಿದ್ದಾರೆ. ಕಂಬದೂರು police ಠಾಣೆಯಲ್ಲಿ 60ಕ್ಕೂ ಹೆಚ್ಚು ಪ್ರಕರಣ ಕೂಡ ದಾಖಲಾಗಿದೆ. ಅಲ್ಲಿ ಹೆಚ್ಚಾಗಿ ಕಳ್ಳಬಟ್ಟಿ ಸಾರಾಯಿಯನ್ನ ಒಂದು ಅಡ್ಡೆ ಜಾಸ್ತಿ ಆಗೇ ಇದೆ. ನೀವೀಗ ಗಮನಿಸ್ತಾ ಇರ್ಬೋದು ನೋಡಿ ದೃಶ್ಯಗಳಲ್ಲಿ. ಅಬಕಾರಿ ಇಲಾಖೆಯವರು ದಿಢೀರ್ ದಾಳಿಯನ್ನ ನಡೆಸಿದ್ದಾರೆ. ಅಕ್ರಮವಾಗಿ ಕಳ್ಳಬಟ್ಟಿ ಸಾರಾಯಿ ಒಂದು ಅಡ್ಡೆ ನಡೆಸ್ತಾ ಇದ್ರು, ಅಲ್ಲಿಗೆ ದಿಢೀರಾಗಿ ದಾಳಿಯನ್ನ ನಡೆಸಿದ್ರು. ಅಲ್ಲಿ ಅಕ್ರಮವಾಗಿ ಮದ್ಯವನ್ನ ಏನೋ ಅವರು ಮಾರಾಟ ಮಾಡ್ತಾ ಇದ್ರು, ಅದನ್ನೆಲ್ಲ ವಶ ಪಡೆದುಕೊಂಡಿದ್ದಾರೆ ಕಂಬದೂರು ಅಬಕಾರಿ ಇಲಾಖೆಯವರು. ಹಾಗೆ ಮದ್ಯದ ಅಂಗಡಿಯ ಒಂದು ಲೈಸೆನ್ಸ್ ಕೂಡ ಪರಿಶೀಲನೆ ನಡೆಸಿದ್ದಾರೆ. ಈ police ಠಾಣೆಯಲ್ಲಿ 60ಕ್ಕೂ ಹೆಚ್ಚು ಇಂಥ ಪ್ರಕರಣಗಳು ದಾಖಲಾಗಿದೆ.